2025 ಮಹಾಕುಂಭಮೇಳಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮಹಾಕುಂಭಮೇಳ ಜಗತ್ತು ಪ್ರಸಿದ್ಧವಾದಂತಹ ಒಂದು ಐತಿಹಾಸಿಕ ಒಂದು ಕ್ಷೇತ್ರವಾಗಿ 2025 ಈ ತಿಂಗಳದ 13ನೇ ತಾರೀಕಿನಿಂದ ಫೆಬ್ರವರಿ 26ರವರೆಗೆ, ಅಂದರೆ 40 ದಿನಗಳವರೆಗೆ ಅಮೋಘವಾದಂತಹ ದಿನಗಳನ್ನು, ಮಹಾತ್ಮರ ದರ್ಶನವನ್ನು ಪಡೆದುಕೊಳ್ಬಹುದು ನಾವು. ಅಂಥ ಒಂದು ಮಹಾಮೇಳವನ್ನು ನಾವು ಕಣ್ತುಂಬ ನೋಡಿ ಪಾವನವಾಗುವನ್ನ ಅಂತ ತಿಳ್ಕೊಂಡು, ಅಂದರೆ ಈ ಕುಂಭಮೇಳಗಳ ಬಗ್ಗೆ ನಾವು ತಿಳ್ಕೊಂಡ. ಕುಂಭಮೇಳದಲ್ಲಿ ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ, ಮಹಾಕುಂಭಮೇಳಗಳಂತೇಳಿ ಬರ್ತವೆ. ಅದರೊಳಗೆ ಈಗ ನಡೀತಿರುವುದು ಈ ಮಹಾಕುಂಭಮೇಳ. ಇದನ್ನು ನಾವು ವಿಷಯ ತಿಳ್ಕೋಬೇಕಾದ್ರೆ ಮುಂದಿನ ಒಂದು ಎಲ್ಲ ಸಂಚಿಕೆಯನ್ನ ಸ್ಕಿಪ್ ಮಾಡದೆ ಪೂರ್ಣ ನಾವು ನೋಡಿದ್ದಾದರೆ ಇದರಲ್ಲಿರುವಂತಹ ಪೂರ್ಣ ವಿಷಯಗಳು ನಿಮ್ಮೆಲ್ಲರಿಗೂ ಅದು ಸಹಾಯವಾಗುತ್ತೆ ಅಂತ ಹೇಳಿದ್ರೆ, ಯಾರು ಸ್ಕಿಪ್ ಮಾಡದೆ ಪೂರ್ಣ ನೋಡಬೇಕಾಗಿ ತಮ್ಮಲ್ಲಿ ವಿನಂತಿಯಿಂದ. ಗುರು, ಸೂರ್ಯ ಮತ್ತು ಚಂದ್ರರ ಸ್ಥಾನಗಳ ಆಧಾರದ ಮೇಲೆ ಕುಂಭಮೇಳದ ದಿನಾಂಕವನ್ನು ನಿಗದಿಪಡಿಸಲಾಗುತ್ತದೆ ಎಂಬುದರ ಕುರಿತು ಕೆಲವೊಂದಷ್ಟು ಸಂಸ್ಕೃತ ಶ್ಲೋಕದಲ್ಲಿ ನಾವು ನೋಡಬೇಕಾಗ್ತದೆ. ಪದ್ಮಿನಿ ನಾಯಕಿ ಮೇಷಿ ಕುಂಭ ರಾಶಿ ಗತಿ ಗುರು ಗಂಗಾದ್ವಾರೇ ಭವೇದ್ಯೋಗ ಕುಂಭನಾಮೋ ತಥೋತ್ತಮ. ಅಂದರೆ ಚೈತ್ರ ಮಾಸದಲ್ಲಿ ಸೂರ್ಯ ಮತ್ತು ಚಂದ್ರರು ಕ್ರಮವಾಗಿ ಮೇಷರಾಶಿ ಮತ್ತು ಧನುರಾಶಿಯಲ್ಲಿ, ಗುರು ಕುಂಭದಲ್ಲಿದ್ದಾಗ ಕುಂಭಮೇಳವನ್ನು ಹರಿದ್ವಾರದಲ್ಲಿ ನಡೆಸಲಾಗುತ್ತದೆ. ಪವಿತ್ರವಾದಂತಹ ಹಿಮಾಲಯದಿಂದ ಉಗಮವಾಗಿ ಬಂದಂತಹ ಗಂಗೆಯ ಒಂದು ದಡದಲ್ಲಿ ಈ ಕುಂಭಮೇಳವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ಮಕರೇ ಚ ದಿವಾನಾತಿ ಹಜಗಂ ಚ ಬೃಹಸ್ಪತಿ ಕುಂಭ ಯೋಗವ್ಯಕ್ತತಮ ಪ್ರಯಾಗೆ ದುರಭ ಮೇಷರಾತಿ ಗತಿ ಜೀವ ಮಕರೇ ಚಂದ್ರ ಭಾಸ್ಕರೋ ಅಮಾವಾಸ್ಯಸ್ಯ ತದಾ ಯೋಗ ಕುಸ್ಮಾಂಕ್ಯಸ್ಥಿತಂ ನಾಯಕಿ. ಹಿಂದೂ ಮಾಘ ಮಾಸದಲ್ಲಿ ಸೂರ್ಯ ಮತ್ತು ಚಂದ್ರರು ಮಕರ ಸಂಕ್ರಾಂತಿಯಲ್ಲಿ ಇದ್ದು, ಗುರು ವೃಷಭ ರಾಶಿಯಲ್ಲಿ ಇದ್ದಾಗ ಈ ಕುಂಭಮೇಳವನ್ನು ಪ್ರಯಾಗರಾಜದಲ್ಲಿ ಆಚರಿಸಲಾಗುತ್ತದೆ. ಗಂಗಾ, ಯಮುನಾ, ಸರಸ್ವತಿಯ ತ್ರಿವೇಣಿ ಸಂಗಮದಲ್ಲಿ ಈ ಕುಂಭಮೇಳವನ್ನು ಆಚರಿಸಲಾಗುತ್ತೆ. ನಾನಾ ಸಿಂಹರಾಶಿ ಗತಿ ಸೂರ್ಯಸಿಂಹ ರಾಶೋ ಬೃಹಸ್ಪತೋ ಗೋದಾವರಿ ಭವೇತ್ ಕುಂಭೋ ಜಾಯತಿ ಖಲು ಮುಕ್ತಿದಃ. ಗುರು ಸಿಂಹ ರಾಶಿ ಅಥವಾ ಸಿಂಹದ ರಾಶಿ ಚಿಹ್ನೆಯಲ್ಲಿ ಮತ್ತು ಸೂರ್ಯ ಮತ್ತು ಚಂದ್ರರು ಕರ್ಕ ರಾಶಿಯಲ್ಲಿ ಪ್ರವೇಶಿಸಿದಾಗ ಕುಂಭಮೇಳವನ್ನು ನಾಶಿಕದ ತ್ರಂಬಕೇಶ್ವರದಲ್ಲಿ ಆಚರಿಸುತ್ತಾರೆ. ಪವಿತ್ರವಾದಂತಹ ಗೋದಾವರಿಯ ನದಿಯಲ್ಲಿ ಈ ಒಂದು ಕುಂಭಮೇಳವನ್ನು ಆಚರಿಸ್ತಾರೆ. ಮೇಷ ರಾಶಿ ಗತೆ ಸೂರ್ಯ ಸಿಂಹರಾಶೋ ಬೃಹಸ್ಪತೋ ಉಜ್ಜಯಿನಾಂ ಭವೇತ್ ಕುತ್ಬಂ ಸದಾ ಮುಕ್ತ ಪ್ರದಾಯಕಃ. ಗುರು ಸಿಂಹರಾಶಿಯಲ್ಲಿ ಮತ್ತು ಸೂರ್ಯ ಮತ್ತು ಚಂದ್ರರು ಮೇಷರಾಶಿಯಲ್ಲಿದ್ದಾಗ ಈ ಕುಂಭಮೇಳವನ್ನು ಉಜ್ಜಯಿನಿಯಲ್ಲಿ ನಡೆಸಲಾಗುತ್ತದೆ. ಉಜ್ಜಯಿನಿಯ ಪವಿತ್ರ ಶಿಪ್ರಾ ನದಿಯ ದಂಡೆಯ ಮೇಲೆ ಈ ಕುಂಭಮೇಳವನ್ನು ಆಚರಿಸ್ತಾರೆ. ಅದೇ ರೀತಿಯಾಗಿ ಉಜ್ಜಯಿನಿಯಲ್ಲಿ ಕುಂಭಮೇಳವು ಗ್ರಹವು ಸಿಂಹರಾಶಿಯಲ್ಲಿದ್ದಾಗ ನಡೆಯುತ್ತದೆ. ಆದ್ದರಿಂದ ಉಜ್ಜಯಿನಿ ಮತ್ತು ನಾಸಿಕದಲ್ಲಿರುವ ಕುಂಭವನ್ನು ಸಿಂಹಸ್ಥ ಕುಂಭಮೇಳ ಅಂತೇಳಿ ಕರೀತಾರೆ. ಹಿಂದೂ ಧರ್ಮದಲ್ಲಿ ಸಮುದ್ರ ಮಂಥನ ಅಥವಾ ಕ್ಷೀರಸಾಗರ ಮಂಥನ ಅಥವಾ ಸಾಗರ ಮಂಥನ ಘಟನೆ ಪುರಾಣಗಳಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಸಮುದ್ರ ಮಂಥನವನ್ನು ನೆನೆದು 12 ವರ್ಷಗಳಿಗೊಮ್ಮೆ ಅತ್ಯಂತ ವಿಜೃಂಭಣೆಯಿಂದ ಕುಂಭಮೇಳವನ್ನು ಹಬ್ಬವನ್ನಾಗಿ ಆಚರಿಸುತ್ತಾರೆ. ಅದೇ ರೀತಿಯಾಗಿ ಈ ವರ್ಷ ಮಹಾಕುಂಭಮೇಳವನ್ನು ಆಚರಿಸ್ತಾ ಇದ್ದಾರೆ. ಈ ಸಮುದ್ರ ಮಂಥನದ ಕಥೆಯನ್ನು ಭಾಗವತ ಪುರಾಣ, ಮಹಾಭಾರತ, ವಿಷ್ಣು ಪುರಾಣಗಳಲ್ಲಿಯೂ ಕೂಡ ನೋಡಬಹುದು. ಸಮುದ್ರ ಮಂಥನದ ನಿಜವಾದ ಕಥೆಯನ್ನು ನೋಡುವುದಾದರೆ, ಒಂದು ಕಾಲದಲ್ಲಿ ದುರ್ವಾಸ ಮುನಿಗಳು ತನ್ನ ಶಿಷ್ಯರೊಂದಿಗೆ ಶಿವನನ್ನು ಭೇಟಿಯಾಗಲು ಕೈಲಾಸದತ್ತ ಪ್ರಯಾಣ ಬೆಳೆಸುತ್ತಾರೆ. ದಾರಿ ಮಧ್ಯ ದುರ್ವಾಸ ಮುನಿಗಳಿಗೆ ದೇವರಾಜ ಇಂದ್ರನು ಎದುರಾಗುತ್ತಾನೆ ಹಾಗೂ ದುರ್ವಾಸ ಮುನಿಗಳಿಗೆ ಮತ್ತು ಅವರ ಶಿಷ್ಯರಿಗೆ ನಮಸ್ಕರಿಸುತ್ತಾರೆ. ನಂತರ ದುರ್ವಾಸ ಮುನಿಗಳು ಇಂದ್ರನಿಂದ ಆಶೀರ್ವಾದವನ್ನು ಪಡೆದುಕೊಂಡು ಆತನಿಗೆ ಪ್ರಿಯವಾದ ಪಾರಿಜಾತ ಹೂವನ್ನು ಅರ್ಪಿಸುತ್ತಾರೆ.
ಇಂದ್ರನಿಗೆ ಸೂಕ್ಷ್ಮವಾಗಿ ಅಹಂಕಾರ ಬಂದಿರುವುದರಿಂದ ಇಂದ್ರನು ಹೆಮ್ಮೆಯಿಂದ ಬೀಗುತ್ತಾ ಆ ಹೂವಿನ ಹಾರವನ್ನು ತನ್ನ ಐರಾವತದ ಆನೆಯ ಸೊಂಡಿಲಿನ ಮೇಲಿಟ್ಟನು. ಆನೆಗೆ ಆ ಹೂವಿನ ಹಾರದಿಂದ ಹೊರಹೊಮ್ಮಿದ ಸುವಾಸನೆಯನ್ನು ಕಿರಿಕಿಯನ್ನುಂಟು ಮಾಡುತ್ತದೆ. ಹಾಗಾಗಿ ಆನೆಯು ತನ್ನ ಸೊಂಡಿಲಿನಿಂದ ಹೂವನ್ನು ಹಾರವನ್ನು ನೆಲಕ್ಕೆ ಹಾಕುತ್ತದೆ. ಇದರಿಂದ ಕೋಪಗೊಂಡ ದುರ್ವಾಸ ಮುನಿಗಳು ಇಂದ್ರನನ್ನು ತನಗೆ ಅವಮಾನ ಮಾಡಿದನೆಂದು ತಿಳಿದು ಇಂದ್ರ ಸೇರಿದಂತೆ ದೇವಲೋಕದಲ್ಲಿನ ಎಲ್ಲಾ ದೇವತೆಗಳ ಶಕ್ತಿ ಸಾಮರ್ಥ್ಯವು ವರಗಳು ನಾಶವಾಗಲಿ ಎಂದು ಶಾಪವನ್ನು ನೀಡುತ್ತಾನೆ. ದುರ್ವಾಸ ಮುನಿಯ ಶಾಪದಿಂದ ಲಕ್ಷ್ಮೀದೇವಿ ಸ್ವರ್ಗವನ್ನು ಸೇರುತ್ತಾಳೆ. ದುರ್ವಾಸ ಮುನಿಗಳ ಶಾಪಕ್ಕೊಳಗಾಗಿ ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಕಳೆದುಕೊಂಡ ಇಂದ್ರ ಮತ್ತು ದೇವಾನುದೇವತೆಗಳ ಬಗ್ಗೆ ತಿಳಿದುಕೊಂಡ ರಾಕ್ಷಸರು ಸ್ವರ್ಗದ ಮೇಲೆ ದಾಳಿ ಮಾಡುತ್ತಾರೆ. ದೇವರುಗಳನ್ನು ಸೋಲಿಸಿ ತಮ್ಮ ಪ್ರಾಬಲ್ಯವನ್ನು ದೇವಲೋಕದಲ್ಲಿ ಮೆರೆಯಲಾರಂಭಿಸುತ್ತಾರೆ. ನಂತರ ಇಂದ್ರ ದೇವ ಸೇರಿದಂತೆ ಬೃಹಸ್ಪತಿ ಮತ್ತು ಇತರ ದೇವತೆಗಳು ಬ್ರಹ್ಮನನ್ನು ಭೇಟಿ ಮಾಡಿ ನಡೆದ ಘಟನೆಯನ್ನು ತಿಳಿಸುತ್ತಾರೆ. ಆಗ ಬ್ರಹ್ಮನು, ದೇವೇಂದ್ರ, ಇಂದ್ರ, ನೀನು ದುರ್ವಾಸ ಮುನಿಗಳ ಶಾಪದಿಂದ ಲಕ್ಷ್ಮಿಯನ್ನು ಕಳೆದುಕೊಂಡಿ. ಹಾಗಾಗಿ ನೀನು ಲಕ್ಷ್ಮಿಯನ್ನು ಮೆಚ್ಚಿಸಲು ಭಗವಾನ್ ನಾರಾಯಣ ಬಳಿ ಹೋಗಿ ಆಶೀರ್ವಾದವನ್ನು ಪಡೆದುಕೊಳ್ಳಿ ಎನ್ನುತ್ತಾನೆ. ಆತನ ಆಶೀರ್ವಾದದಿಂದ ನೀವು ಕಳೆದುಕೊಂಡ ಭಾಗ್ಯವನ್ನು ಮರಳಿ ಪಡೆಯಬಹುದು ಎಂದು ಹೇಳಿ ಕಳಿಸುತ್ತಾನೆ. ಮುಂದೆ ಎಲ್ಲರೂ ಇಂದ್ರ ಹಾಗೂ ದೇವಾನು ದೇವತೆಗಳು ವಿಷ್ಣುವಿನ ಆಶೀರ್ವಾದ ಪಡೆಯಲು ವಿಷ್ಣುವಿನಲ್ಲಿಗೆ ಬರುತ್ತಾರೆ. ಹಾಗಾಗಿ ಎಲ್ಲ ವಿಷಯಗಳನ್ನು ತಿಳಿದಿದ್ದ ಮಹಾವಿಷ್ಣು ದೇವಾನುದೇವತೆಗಳ ಸರಳ ಉಪಾಯವನ್ನು ನೀಡುತ್ತಾನೆ. ವಿಷ್ಣು ತನ್ನ ಚಾತುರ್ಯತೆಯಿಂದ ದೇವಾನುದೇವತೆಗಳಿಗೆ, ನೀವು ಅಸುರರೊಂದಿಗೆ ಸ್ನೇಹವನ್ನು ಬೆಳೆಸಿರಿ, ಯಾಕಂದರೆ ಸಂದರ್ಭ ತಕ್ಕಂತೆ ನೀವು ಆ ರಕ್ಕಸರ ಸಹಾಯವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಅದಕ್ಕಾಗಿ ಇದು ಅವರ ಆಡಳಿತ ಸಮಯವಾಗಿದೆ. ಇನ್ನು ಸ್ವಲ್ಪ ದಿನಗಳ ಕಳೆದರೆ ಅವರ ಅಂತ್ಯ ಮುಗಿಯುತ್ತಾ ಬರುತ್ತದೆ. ಅಲ್ಲಿಯವರೆಗೆ ನೀವು ಅವರನ್ನು ಸ್ನೇಹದಿಂದ ಕಾಣಬೇಕು. ನೀವು ರಾಕ್ಷಸರಿಂದ ಮುಕ್ತಿ ಪಡೆಯಬೇಕೆಂದರೆ ಅದು ಸಮುದ್ರ ಮಂಥನದಿಂದಲೇ ಸಾಧ್ಯ. ಆದ್ದರಿಂದ ನೀವು ಸಮುದ್ರವನ್ನು ಮಂಥಿಸಿ ಅದರಿಂದ ಬರುವ ಅಮೃತವನ್ನು ನೀವು ಸೇವಿಸಿರಿ. ಇದರಿಂದ ರಾಕ್ಷಸರಿಗೆ ನಿಮ್ಮನ್ನು ಏನು ಮಾಡಲು ಸಾಧ್ಯವಿಲ್ಲ ಹೇಳಿ ಕಳಿಸುತ್ತಾನೆ. ದೇವಾನ ದೇವತೆಗಳು ಇದಕ್ಕೆ ಒಪ್ಪುತ್ತಾರೆ. ಆದರೆ ಒಂದು ಸಮುದ್ರ ಮಂಥನವೆಂದರೆ ಅದು ಸುಲಭದ ಕೆಲಸವಲ್ಲ. ಕೇವಲ ನಿಮ್ಮಿಂದ ಅದು ಸಾಧ್ಯವಾಗದು. ಹಾಗಾಗಿ ನೀವು ರಾಕ್ಷಸರ ಸಹಾಯವನ್ನು ತೆಗೆದುಕೊಂಡು ಸಮುದ್ರ ಮಂಥನವನ್ನು ಮಾಡಿ ಅಮೃತ ನಿಮಗೆ ಸೇರುವಂತೆ ನಾನು ಮಾಡುತ್ತೇನೆ ಎಂದು ಭರವಸೆಯನ್ನು ನೀಡುತ್ತಾನೆ. ಭಗವಾನ್ ವಿಷ್ಣುವಿನ ಸಲಹೆಯಂತೆ ದೇವಾನುದೇವತೆಗಳು ಒಪ್ಪಂದದ ಪ್ರಸ್ತಾವವನ್ನು ರಾಕ್ಷಸರ ರಾಜನಾದಂತಹ ಬಲಿಯ ಬಳಿ ತೆಗೆದುಕೊಂಡು ಹೋಗುತ್ತಾರೆ. ಅಲ್ಲಿ ಸಮುದ್ರ ಮಂಥನದ ಕುರಿತು ಹೇಳುತ್ತಾರೆ. ಇದಕ್ಕೆ ರಾಕ್ಷಸರು ಒಪ್ಪಿ ಸಮುದ್ರವನ್ನು ಕಡಿಯಲು ಸಿದ್ಧರಾಗುತ್ತಾರೆ. ಸಮುದ್ರವನ್ನು ಕಡಿಯಲು ಮಂದಾರ ಪರ್ವತವನ್ನು ಕಡಗೋಲವನ್ನಾಗಿ ಮಾಡಿಕೊಳ್ಳುತ್ತಾರೆ ಹಾಗೂ ಸರ್ಪಗಳ ರಾಜ ವಾಸುಕಿಯನ್ನು ಹಗ್ಗವನ್ನು ಮಾಡುತ್ತಾರೆ. ದೇವತೆಗಳು ವಾಸುಕಿಯ ಬಾಲವನ್ನು ಹಾಗೂ ಅಸುರರು ವಾಸುಕಿಯ ತಲೆಯನ್ನು ಹಿಡಿದು ಕಡಿಯಲು ಆರಂಭಿಸುತ್ತಾರೆ. ಇದರಿಂದ ಮಂದಾರದ ಬೆಟ್ಟವು ತಿರುಗತೊಡಗಿತು ಹಾಗೂ ಬೆಟ್ಟದ ಸಾಗರವು ಕುಸಿಯತೊಡಗಿತು. ವಿಷ್ಣು ಒಂದು ಆಮೆಯಾಗಿ ತನ್ನ ಎರಡನೇ ರೂಪವಾದ ಕೂರ್ಮ ಅವತಾರವನ್ನು ತಾಳಿ ತನ್ನ ಬೆನ್ನಿನ ಮೇಲೆ ಬೆಟ್ಟವನ್ನು ಹೊತ್ತುಕೊಂಡನು. ದೇವತೆಗಳು ಮತ್ತು ಅಸುರರು ಸಮುದ್ರನ ಮಾಡುವಾಗ ಕೇವಲ ಅಮೃತ ಮಾತ್ರವಲ್ಲ, ವಿಷವೂ ಕೂಡ ಹೊರಬರುತ್ತದೆ. ಆ ಹಾಲಾಹಲ ತುಂಬಾನೇ ವಿಷಕರವಾಗಿತ್ತು. ಹಾಗೆ ಸೃಷ್ಟಿಯನ್ನೇ ನಾಶಗೊಳಿಸಲು ಪ್ರಾರಂಭಿಸುವ ಮಟ್ಟಿಗೆ ಶಕ್ತಿಯನ್ನು ಹೊಂದಿತ್ತು. ಹಾಲಾಹಲ ವಿಷ ಹೊರಬರುತ್ತಿದ್ದಂತೆ ಸೃಷ್ಟಿ ಅಲ್ಲೋಲ ಕಲ್ಲೋಲ ಆರಂಭವಾಯಿತು. ಇದನ್ನು ತಡೆಯಲು ದೇವತೆಗಳಿಗೂ ಶಿವನ ಮೊರೆ ಹೋಗುತ್ತಾರೆ. ಆ ಶಿವನು ವಿಷವನ್ನು ಸೇವಿಸಿ ತನ್ನ ಗಂಟಲಲ್ಲಿ ಹಿಡಿದುಕೊಳ್ಳುತ್ತಾನೆ. ಇದರಿಂದ ಶಿವನ ಕಂಠವು ನೀಲ ಬಣ್ಣಕ್ಕೆ ತಿರುಗುತ್ತದೆ. ಇದರಿಂದ ಶಿವನನ್ನು ನೀಲಕಂಠನೆಂದು ಕರೆದರು. ಮುಂದೆ ಸಮುದ್ರದಲ್ಲಿ 14 ಥರದ ರತ್ನಗಳಂತೆ ವರ್ಣನೆ ಮಾಡ್ತಾರೆ. ಒಂದನೇದಾಗು ಲಕ್ಷ್ಮಿ ಹಾಗೂ ಎರಡನೇದಾಗಿ ಅಪ್ಸರೆಯರು ರಂಭ, ಮೇನಕೆ ಹಾಗೂ ವರುಣಿ ಅಂದರೆ ರಾಕ್ಷಸರ ದೇವತೆ ಹಾಗೂ ಕಾಮಧೇನು, ಐರಾವತ, ಉಚ್ಚೈಶ್ರವ, ಕೌಸ್ತುಭ, ಕಲ್ಪವೃಕ್ಷ, ಚಂದ್ರ, ಧನ್ವಂತರಿ, ಹಾಗೆ ಪಾಂಚಜನ್ಯ, ಜ್ಯೇಷ್ಠ, ವರುಣ, ಅದಿತಿಗೆ ಇದೇ ರೀತಿಯಾಗಿ ಎಲ್ಲ ಅಮೂಲಿಕವಾದಂತಹ ವಸ್ತುಗಳು ಸಮುದ್ರದ ಮಂಥನದಲ್ಲಿ ಪ್ರಾಪ್ತವಾಗ್ತಾ ಅಂತಿಮವಾಗಿ ಸ್ವರ್ಗದ ವೈದ್ಯ ಧನ್ವಂತರಿ ಅಮೃತ ಹೊಂದಿದಂತಹ ಕಲಶವನ್ನು ಅಂದರೆ ಕುಂಭವನ್ನು ಹಿಡಿದುಕೊಂಡು ಅಮೃತವನ್ನು ತೆಗೆದುಕೊಂಡು ಮೇಲೆ ಬರುತ್ತಾನೆ. ಅದರ ಸ್ವಾಧೀನಕ್ಕಾಗಿ ದೇವತೆಗಳು ಮತ್ತು ಅಸುರರ ನಡುವೆ ಮತ್ತೆ ಯುದ್ಧ ನಡೆದು ಪ್ರಾರಂಭವಾಗುತ್ತದೆ. ಇದನ್ನು ವೀಕ್ಷಿಸುವಂತಹ ಗರುಡ ರಾಜ ಇಂದ್ರನ ಸಹಾಯವನ್ನು ಪಡೆದುಕೊಂಡು ಆ ಅಮೃತ ಕಲಶವನ್ನು ತೆಗೆದುಕೊಂಡು ವೈಕುಂಠಕ್ಕೆ ಹೋಗ್ತಾ ಹೋಗ್ತಾ ಮಾರ್ಗದಲ್ಲಿ 4 ಸ್ಥಳಗಳಲ್ಲಿ ಈ ಅಮೃತದ ಹನಿಗಳು ಬೀಳ್ತವೆ. ಅವೇ ಕ್ಷೇತ್ರಗಳನ್ನು ಕುಂಭಮೇಳನ್ನಾಗಿ ವರ್ಗಿಸ್ತಾರೆ.
ಒಂದನೇದ್ದು ಹರಿದ್ವಾರ, ಉಜ್ಜಯಿನಿ ಹಾಗೂ ಪ್ರಯಾಗರಾಜ, ತ್ರಂಬಕೇಶ್ವರ ಅನ್ನುವಂತಹ ಕ್ಷೇತ್ರಗಳಲ್ಲಿ ಆ ಅಮೃತ ಹನಿಗಳು ಬೀಳುವುದರಿಂದ ಅದಕ್ಕೆ ಕುಂಭಮೇಳ ಅನ್ನುವಂತಹ ವಿಜೃಂಭಣೆಯಿಂದ ವೈಭವಯುತವಾದಂತಹ ಎಲ್ಲ ಋಷಿ ಮುನಿ ಸಿದ್ಧರು ಹಾಗೂ ಅಘೋರಿಗಳು, ಮಹಾತ್ಮರು, ಸಜ್ಜನರು, ಶರಣರು, ಮಹಾನ್ ಮಹಾನ್ ವ್ಯಕ್ತಿಗಳು ಈ ಕುಂಭಮೇಳದಲ್ಲಿ ಸ್ನಾನವನ್ನು ಮಾಡ್ತಾ ಆ ಸ್ನಾನದಿಂದ ಜಗತ್ತು ಕಲ್ಯಾಣ ಮಾಡುವಂತಹ ಕ್ಷೇತ್ರಗಳಾಗಿ ಈ ನಾಲ್ಕು ಕ್ಷೇತ್ರಗಳನ್ನು ವರ್ಣನೆ ಮಾಡ್ತಾರೆ.